ರಾಮ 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 ನಿನ್ನ ನಾಮ ಪಾವನ, ಶ್ರೀರಾಮ ಸೀತಾರಾಮ ನಾಮ ನಮಗೆ ರಕ್ಷಣಾ. ಸ್ವಾಮಿ ಪಾದ ಪುಣ್ಯ ಪಾದ ಸೇವೆ ಸಾಧನ, ಜಯ ರಾಮ ಸೇವೆಯಿಂದ ನಮಗೆ ನಿತ್ಯ ಚೇತನ. ಪಿತೃವಾಕ್ಯ ಪಾಲಿಸಲು ರಾಮಚಂದ್ರನು ನಿಜ ಭಾತೃ ಭಾರ್ಯ ಸಹಿತ ಹಿತದಿ ವನಕ್ಕೆ ನಡೆದನು. ರಾಮ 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 ನಿನ್ನ ನಾಮ ಪಾವನ, ಶ್ರೀರಾಮ ಸೀತಾರಾಮ ನಾಮ ನಮಗೆ ರಕ್ಷಣ. ಶಬರಿ ಭಕ್ತಿ ಎಂಜಲನ್ನು ದೂರ ಮಾಡಿತು, ಅತಿ ಪ್ರಬಲ ಶಕ್ತಿ ರಾಮ ಶಕ್ತಿ ಜಗವ ಸಲಹಿತು. ಅಂದು ಅಳಿಲು ಮಳಲ ಭಕ್ತಿಯಿಂದ ಮೆರೆಯಲು, ಆನಂದದಿಂದ ವರದ ಹಸ್ತ ಬೆನ್ನ ಸವರಲು. ಬೆನ್ನ ಮೇಲೆ ಮೂರು ಗೆರೆಯು ಮೂಡಿ ಬಂದಿತು, ಆ ಬಣ್ಣ ಸಹಿತ ರಾಮ ಕರುಣೆ ಎಂದು ತಿಳಿಯಿತು. ರಾಮ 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 ನಿನ್ನ ನಾಮ ಪಾವನ, ಶ್ರೀರಾಮ ಸೀತಾರಾಮ ನಾಮ ನಮಗೆ ರಕ್ಷಣಾ. ವನದಿ ದುರುಳರನ್ನು ತರಿದು ಶಾಂತಿ ತಂದನು, ಕೊನೆ ಕೊನೆಗೆ ರಾವಣಾದಿಗಳನ್ನು ನಾಶಗೈದನು. ಭೀಷಣದ ಯುದ್ಧ ಮುಗಿಯೇ ಶಾಂತಿ ನೆಲೆಸಿತೋ, ವಿಭೀಷಣಗೆ ಪಟ್ಟಗಟ್ಟೆ ಧರ್ಮ ಮೆರೆಯಿತು. ರಾಮನಾಮದಲ್ಲಿ ಉಸಿರ ಬೆರೆಸಿಕೊಂಡಿಹ, ಹನುಮ ರಾಮದಾಸನೆಂದು ಕೀರ್ತಿ ಪಡೆದಿಹ. ರಾಮನಾಮ ಜಪಿಸಿದವರ ಜನ್ಮ ಸಾರ್ಥಕ, ಶ್ರೀರಾಮ ಧ್ಯಾನ ಮಾಡುವವನೇ ಮೋಕ್ಷ ಸಾಧಕ. ರಾಮ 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 ನಿನ್ನ ನಾಮ ಪಾವನ, ಶ್ರೀರಾಮ ಸೀತಾರಾಮ ನಾಮ ನಮಗೆ ರಕ್ಷಣಾ. ಬೇಡಿಕೊಂಬೆ ದೇವ ನಿನ್ನ ಸೇವೆ ಭಾಗ್ಯವ, ನೀ ನೀಡು ಇಂದು ಎನಗೆ ಸೌಭಾಗ್ಯ ಯೋಗವ. ಬೇಡಿಕೊಂಬೆ ದೇವ ನಿನ್ನ ಸೇವೆ ಭಾಗ್ಯವ, ನೀ ನೀಡು ಇಂದು ಎನಗೆ ಸೌಭಾಗ್ಯ ಯೋಗವ. ರಾಮ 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 ನಿನ್ನ ನಾಮ ಪಾವನ, ಶ್ರೀರಾಮ ಸೀತಾರಾಮ ನಾಮ ನಮಗೆ ರಕ್ಷಣಾ. ಶ್ರೀರಾಮ ಸೀತಾರಾಮ ನಾಮ ನಮಗೆ ರಕ್ಷಣಾ.